ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ UDBURU. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದ ಸಮೀಪದಲ್ಲಿ ಕಂಡುಬರುವಂತಹ ಬೆಟ್ಟಳ್ಳಿಯಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಬಗ್ಗೆ ಹಾಗೂ ಇದೇ ಗ್ರಾಮದ ಸಮೀಪದಲ್ಲಿ ಕಂಡುಬರುವಂತಹ ಆರೋವಳ್ಳಿಯ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯದ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ನೋಡುವುದಾದರೆ ವೀಕ್ಷಕರೇ, ಈ ಒಂದು ಜಾತ್ರೆಯ ಬಗ್ಗೆ ತಿಳಿಯುವ ಮುನ್ನ ಆರೋವಳ್ಳಿಯಲ್ಲಿ ಬರುವಂತಹ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯದ ಬಗ್ಗೆ ನೋಡಬೇಕಾಗುತ್ತದೆ. ಪಾಂಡವಪುರ ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುವಂತಹ ಒಂದು ಪ್ರಸಿದ್ಧ ಪಟ್ಟಣವಾಗಿದೆ. ಈ ಪಾಂಡವಪುರದ ಸಮೀಪದಲ್ಲಿರುವಂತಹ ಆರೋವಳ್ಳಿ ಗ್ರಾಮದಲ್ಲಿ ಕೀರ್ತಿನಾರಾಯಣನ ದೇವಾಲಯವನ್ನು ಕಾಣಬಹುದಾಗಿದೆ. ಇಲ್ಲಿನ ಗ್ರಾಮಸ್ಥರು ಕೀರ್ತಿನಾರಾಯಣನನ್ನು ಶ್ರೀ ಲಕ್ಷ್ಮೀನಾರಾಯಣನೆಂದು ಕರೆಯಲಾಗುತ್ತದೆ. ಇಲ್ಲಿನ ಗ್ರಾಮಸ್ಥರು ಹೇಳುವ ಕಥೆಯ ಪ್ರಕಾರ ನೋಡುವುದಾದರೆ, ಪುರಾಣಗಳಲ್ಲಿ ಉಲ್ಲೇಖ ಮಾಡಿರುವ ಹಾಗೆ ಮಹಾಲಕ್ಷ್ಮಿಯು ವೈಕುಂಠವನ್ನು ಬಿಟ್ಟು ಹೋದ ರೀತಿ ಇದೇ ಗ್ರಾಮದಲ್ಲಿ ನೆಲೆಸಿರುವ ಕೀರ್ತಿನಾರಾಯಣನ ಮಡದಿಯಾದ ಮಹಾಲಕ್ಷ್ಮಿಯು ವಿಷ್ಣು ಮೇಲೆ ಕೋಪಗೊಂಡು ಈ ಒಂದು ಕ್ಷೇತ್ರದಿಂದ ಇದೇ ಗ್ರಾಮದ ಸಮೀಪದಲ್ಲಿರುವ ಬೆಟ್ಟಳ್ಳಿಗೆ ಹೋಗಿ ನೆಲೆಸಿದರೆಂದು ಕೆಲವು ಕಥೆಗಳು ಹೇಳುತ್ತವೆ. ಈ ಕಥೆಯ ಪ್ರಕಾರ ಪ್ರತಿ ವರ್ಷ ಕೋಪಗೊಂಡು ಹೋಗಿರುವ ಮಹಾಲಕ್ಷ್ಮಿಯು ಇದೇ ಆರೋಹಳ್ಳಿಯ ಸೊಸೆಯಾದ ಕಾರಣ ದೇವಿಗೆ ವಿಶೇಷವಾಗಿ ಅವಳಿಗೆ ಪ್ರಿಯಕರವಾದಂತಹ ಮಲ್ಲಿಗೆ ಹೂ ಮತ್ತು ವಿಶೇಷ ಮಂಗಳ ದ್ರವ್ಯಗಳನ್ನು ಬಾಗೀಣದ ಸಮೇತ ಈ ಒಂದು ದೇವಾಲಯದಿಂದ ದೇವಿಗೆ ಕೊಂಡೊಯ್ಯಲಾಗುತ್ತದೆ. ಇದು ಮಹಾಲಕ್ಷ್ಮಿಯು ಈ ಒಂದು ಕ್ಷೇತ್ರದಿಂದ ಕೋಪಗೊಂಡು ಹೋಗಿ ನೆಲೆಸಿದ ಸಂಕೇತವಾಗಿ ಪ್ರತಿ ವರ್ಷ ಗ್ರಾಮಸ್ಥರು ಬಂಡಿ ಕಟ್ಟಿ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಈ ಒಂದು ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾರೆ. ಈ ಒಂದು ದೇವಾಲಯದಲ್ಲಿ ವಿಶೇಷವಾಗಿ ನಾರಾಯಣನು ಕೀರ್ತಿನಾರಾಯಣನಾಗಿ ನೆಲೆಸಿದ್ದು, ಇವನನ್ನ ಚೆಲುವನಾರಾಯಣನೆಂದು ಕೂಡ ಕರೆಯುತ್ತಾರೆ. ಸ್ವಾಮಿಯ ಮುಂದೆರಡು ಕೈಗಳಲ್ಲಿ ಶಂಖಚಕ್ರ ಹಾಗೂ ಹಿಂದೆರಡು ಕೈಗಳಲ್ಲಿ ಗದಾಪದ್ಮವನ್ನ ಹಿಡಿದಿರುವುದು ಈ ಒಂದು ಕ್ಷೇತ್ರದ ವಿಶೇಷತೆಯಾಗಿದೆ. ಜೊತೆಗೆ ನಾರಾಯಣನ ಎಡ ಮತ್ತು ಬಲಭಾಗದಲ್ಲಿ ಶ್ರೀದೇವಿ ಹಾಗೂ ಭೂದೇವಿ ಇರುವುದು ಈ ಒಂದು ದೇವಾಲಯದ ಮುಖ್ಯ ವಿಶೇಷತೆಯಾಗಿದೆ. ಇದೇ ದೇವಾಲಯದಲ್ಲಿ ಇದೇ ಗ್ರಾಮದ ಸೊಸೆಯಾದ ಮಹಾಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಲಕ್ಷ್ಮೀನಾರಾಯಣ ದೇವಾಲಯದ ನಾರಾಯಣನ ಎಡಭಾಗದಲ್ಲಿ ದೇವಿಯನ್ನ ಕಾಣಬಹುದಾಗಿದೆ. ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವದ ಬಗ್ಗೆ ನೋಡುವುದಾದರೆ, ಹಾರೋಹಳ್ಳಿ ಗ್ರಾಮದ ಸೊಸೆಯಾದ ಮಹಾಲಕ್ಷ್ಮಿಯು ನಾರಾಯಣನ ಮೇಲೆ ಕೋಪಗೊಂಡು ಬೆಟ್ಟಳ್ಳಿ ಗ್ರಾಮಕ್ಕೆ ಬಂದು ನೆಲೆಸುತ್ತಾರೆ. ದೇವಿಯು ಈ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದ ಬಳಿಕ ಹಾರೋಹಳ್ಳಿ ಗ್ರಾಮಸ್ಥರು ತಮ್ಮ ಗ್ರಾಮದ ಸೊಸೆಯಾದ ಮಹಾಲಕ್ಷ್ಮಿಗೆ ಗಂಡನ ಮನೆಯಿಂದ ಬಾಗೀನವನ್ನು ತಂದರ್ಪಿಸುವುದು ಸಂಪ್ರದಾಯವಾಯಿತು. ಈ ಒಂದು ಸಂಪ್ರದಾಯವನ್ನು ಹಾರೋಹಳ್ಳಿ ಹಾಗೂ ಬೆಟ್ಟಳ್ಳಿ ಗ್ರಾಮದ ಸುತ್ತಮುತ್ತಲಿನ 7 ಗ್ರಾಮಸ್ಥರು ದೇವಿಗೆ ವಿಶೇಷವಾಗಿ ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವವೆಂದು ಈ ಒಂದು ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಮಹಾಲಕ್ಷ್ಮಿಯು ಕೋಪಗೊಂಡು ಬಂದು ನೆಲೆಸಿದ ಬಳಿಕ ದೇವಿಗೆ ವಿಶೇಷವಾಗಿ ಬಂಡಿ ಕಟ್ಟಿ ಬಂಡಿಯ ಮುಖಾಂತರ ತಾಯಿಗೆ ಹಣ್ಣಿನ ಆರತಿ ಮಾಡುವುದರ ಜೊತೆಗೆ ಬಾಗೀಣವನ್ನು ಅರ್ಪಿಸುವುದು ಈ ಒಂದು ಜಾತ್ರೆಯ ಮುಖ್ಯ ಉದ್ದೇಶವಾಗಿದೆ. ಈ ಒಂದು ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವವನ್ನು ಈ 7 ಗ್ರಾಮಸ್ಥರು ವಿಶೇಷ ಸಂಪ್ರದಾಯಗಳ ಮುಖಾಂತರ ಆಚರಿಸುತ್ತಾರೆ. ಈ ಒಂದು ಸಂಪ್ರದಾಯಗಳನ್ನು ನೋಡುವುದಾದರೆ, ಮೊದಲಿಗೆ ವಿಶೇಷವಾಗಿ ಹಾರೋಹಳ್ಳಿಯಿಂದ ದೇವಿಗೆ ಹಣ್ಣಿನ ಆರತಿ ಮತ್ತು ಹಣ್ಣಿನ ಎಡಗೆಯನ್ನು ಹೊತ್ತು ತರಲಾಗುತ್ತದೆ. ಇದರ ಜೊತೆ ಗ್ರಾಮಸ್ಥರು ವಿಶೇಷ ಕಾರ್ಯಕ್ರಮಗಳನ್ನು ದೇವಿಯ ಉತ್ಸವದ ಮುಂದೆ ಆಚರಿಸುತ್ತಾರೆ. ಬಂಡಿ ಕಟ್ಟುವಂತಹ ಎತ್ತುಗಳಿಗೆ ವಿಶೇಷ ಅಲಂಕಾರ ಮಾಡುವ ಮುಖಾಂತರ ಲಕ್ಷ್ಮಿಯ ಮೂರ್ತಿಯ ವಿಗ್ರಹವನ್ನು ಗ್ರಾಮದ ತುಂಬೆಲ್ಲ ಮೆರವಣಿಗೆಯನ್ನ ಮಾಡಲಾಗುತ್ತದೆ. ಜೊತೆಗೆ ಬಂಡಿಗೆ ವಿಶೇಷ ಪುಷ್ಪಗಳಿಂದ ಹಾಗೂ ಕಬ್ಬಿನ ಜಲ್ಲೆ ಇನ್ನಿತರ ವಿಶೇಷ ಪದಾರ್ಥಗಳಿಂದ ಅಲಂಕಾರ ಮಾಡಿ ಮನೆಯಲ್ಲಿ ವಿಶೇಷ ಭೋಜನವನ್ನು ಸಿದ್ಧಪಡಿಸುತ್ತಾರೆ. ಲಕ್ಷ್ಮಿಗೆ ಪ್ರಿಯವಾದಂತಹ ಸಿಹಿ ತಿನಿಸಿನ ಭೋಜನಗಳನ್ನು ತಯಾರಿಸಿ ಮೊರೆಯಲ್ಲಿರಿಸಿ ಬಂಡಿಯ ಎರಡೂ ಬದಿಯಲ್ಲೂ ಅಲಂಕರಿಸಿ ಈ ಒಂದು ನೈವೇದ್ಯವನ್ನ ಲಕ್ಷ್ಮೀ ದೇವಿಗೆ ಮಾಡಲಾಗುತ್ತದೆ.
ಲಕ್ಷ್ಮೀದೇವಿಯ
ಬಂಡಿಗೆ ವಿಶೇಷವಾಗಿ ಮಾಡಿರುವಂತಹ ಈ ಒಂದು ನೈವೇದ್ಯವನ್ನ ಮಾರನೆಯ ದಿನ ಬಂಡಿಯನ್ನ ದೇವಾಲಯಕ್ಕೆ ಪ್ರದಕ್ಷಿಣೆ ಮಾಡಿದ ಬಳಿಕ ಸೇವನೆ ಮಾಡಲಾಗುತ್ತದೆ. ಇದು ಈ ಒಂದು ಗ್ರಾಮದ ಸಂಪ್ರದಾಯಗಳಲ್ಲಿ ವಿಶೇಷ ಸಂಪ್ರದಾಯವಾಗಿ ಕಂಡುಬರುತ್ತದೆ. ಮಹಾಲಕ್ಷ್ಮಿಗೆ ಎಲ್ಲ ರೀತಿಯ ಭೋಜನದ ನೈವೇದ್ಯ ಮಾಡಿದ ಬಳಿಕ ಮಂಗಳಾರತಿ ಮುಗಿಸಿ ದೇವರ ಉತ್ಸವವನ್ನು ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಮಾಡಲಾಗುತ್ತದೆ. ಇದರ ಜೊತೆಗೆ ಸರಿಸುಮಾರು ಮಧ್ಯರಾತ್ರಿಯ ಸಮಯದಲ್ಲಿ ಬಂಡಿ ಕಟ್ಟುವಂತಹ ಎತ್ತುಗಳಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗುತ್ತದೆ. ವಿಶೇಷವಾಗಿ ಎತ್ತಿನ ಕೊಂಬುಗಳಿಗೆ ಪುಷ್ಪ, ನವಿಲುಗರಿ, ಗೆಜ್ಜೆ ವಸ್ತ್ರ, ಗೆಜ್ಜೆ, ಬಣ್ಣದ ಕೊಚ್ಚು ಇನ್ನಿತರ ವಿಶೇಷ ವಸ್ತುಗಳಿಂದ ಅಲಂಕರಿಸಿ ಮಂಗಳವಾದ್ಯಗಳಿಂದ ಗೋವುಗಳನ್ನು ಬರಮಾಡಿಕೊಳ್ಳಲಾಗುತ್ತದೆ. ಈ ಹಬ್ಬದ ಸಂದರ್ಭದಲ್ಲಿ ಈ ಗ್ರಾಮದ ಸುಮಂಗಲಿಯರು ವಿಶೇಷವಾಗಿ ಗಂಗೆಗೆ ಪೂಜೆ ಮಾಡುವ ಮುಖಾಂತರ ಪವಿತ್ರ ಜಲವನ್ನು ಮನೆಗೆ ತರಲಾಗುತ್ತದೆ. ಈ ಪವಿತ್ರ ಜಲದಿಂದಲೇ ದೇವರಿಗೆ ವಿಶೇಷ ಭೋಜನ, ಪೂಜೆ ಪುನಸ್ಕಾರಗಳಂತಹ ಕಾರ್ಯಕ್ರಮಕ್ಕೆ ಈ ಪುಣ್ಯ ಜಲವನ್ನು ಬಳಸಲಾಗುತ್ತದೆ. ಕಾವೇರಿ ನದಿಯ ತೀರದಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ಕಾವೇರಿ ನದಿಯಿಂದಲೇ ಕಂಗೊಳಿಸುತ್ತಿದ್ದಾಳೆ. ಈ ರೀತಿ ಲಕ್ಷ್ಮೀದೇವಿಯ ಜಾತ್ರೆಯಲ್ಲಿ ವಿಶೇಷವಾಗಿ ಕಾವೇರಿಯ ಪಾತ್ರ ಬಹಳ ಮುಖ್ಯವಾಗಿ ಕಂಡುಬರುತ್ತದೆ. ಲಕ್ಷ್ಮೀದೇವಿ ದೇವಾಲಯಕ್ಕೆ ಹೊರಲಿರುವ ಬಂಡಿ ಎಲ್ಲ ರೀತಿ ಸಿದ್ಧತೆಯಾದ ಬಳಿಕ ಬಂಡಿ ನಡೆಸುವಂತಹ ಸಾರಥಿ ಹಾಗೂ ಕಳಶ ಕನ್ನಡಿ ಹೊರುವಂತಹ ಮಗುವನ್ನ ವಿಶೇಷವಾಗಿ ಬೀದಿಗಳಲ್ಲಿ ಮಡಿವಸ್ತ್ರ ಹಾಸುವ ಮುಖಾಂತರ ಬರಮಾಡಿಕೊಂಡು ಪ್ರತಿ ಮನೆಯಲ್ಲೂ ಆರತಿ ಮಾಡುವ ಮುಖಾಂತರ ಲಕ್ಷ್ಮೀ ದೇವಿಗೆ ಬಾಗಿನವನ್ನು ಕೊಂಡೊಯ್ಯುವ ಇವರನ್ನ ಸಂತೈಸಿ ಇವರ ಆಶೀರ್ವಾದ ಪಡೆದು ವಿಶೇಷವಾಗಿ ಬೀಳ್ಕೊಡಲಾಗುತ್ತದೆ. ಈ ಸಂದರ್ಭದಲ್ಲಿ ಸಾರಥಿ ಹಾಗೂ ಕಳಶ ಕನ್ನಡಿ ಹೊತ್ತಿರುವ ಹೆಣ್ಣು ಮಗಳಿಗೆ ಪಾದದ ಪೂಜೆಯನ್ನ ಮಾಡಲಾಗುತ್ತದೆ. ವೀಕ್ಷಕರೇ, ಇದೀಗ ನೀವು ನೋಡುತ್ತಿರುವ ದೃಶ್ಯ ಪಾಂಡವಪುರದ ಸಮೀಪದಲ್ಲಿ ಕಂಡುಬರುವಂತಹ ಡಾಮಡಹಳ್ಳಿಯ ದೃಶ್ಯವಾಗಿದೆ. ಇದೇ ರೀತಿ ಈ ಗ್ರಾಮದ ಸುತ್ತಮುತ್ತಲಿನ 7 ಗ್ರಾಮದವರು ಆಚರಣೆಯನ್ನ ಆಚರಿಸುತ್ತಾರೆ. ಶಂಭುನಳ್ಳಿ ಈ ಗ್ರಾಮದಲ್ಲೂ ಕೂಡ ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತದೆ. ಹಾರೋಹಳ್ಳಿ ಗ್ರಾಮದಿಂದ ಎತ್ತುಗಳು ಬಂದರೆ ಈ ಶಂಭುನಳ್ಳಿ ಗ್ರಾಮದಲ್ಲಿ ಬಂಡಿಯನ್ನ ಕಟ್ಟಲಾಗುತ್ತದೆ. ಹಾರೋಹಳ್ಳಿಯಲ್ಲಿ ವಿಶೇಷವಾಗಿ ಎತ್ತುಗಳಿಗೆ ಅಲಂಕಾರ ಮಾಡುವುದರ ಜೊತೆಗೆ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಈ ಶಂಭುನಳ್ಳಿಗೆ ಕರೆತರಲಾಗುತ್ತದೆ. ಈ ಒಂದು ಗ್ರಾಮದಲ್ಲಿ ಈಗಾಗಲೇ ಹೇಳಿದ ಹಾಗೆ ಬಂಡಿಗೆ ವಿಶೇಷ ಅಲಂಕಾರ ಮಾಡುವ ಮುಖಾಂತರ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಈ ಒಂದು ಗ್ರಾಮದಲ್ಲಿ ಬಂಡಿಯನ್ನ ಕಟ್ಟಲಾಗುತ್ತದೆ. ಈ ಒಂದು ಗ್ರಾಮದಿಂದ ಬಂಡಿ ಹೊರಟಿದ ಬಳಿಕ ಆರೋವಳ್ಳಿಯಿಂದ ಅಲ್ಲಿನ ಗ್ರಾಮಸ್ಥರು ಹಣ್ಣಿನ ಕುಕ್ಕೆಯನ್ನ ಹೊತ್ತು ತರಲಾಗುತ್ತದೆ. ಈ ಹಣ್ಣಿನ ಕುಕ್ಕೆ ಮಹಾಲಕ್ಷ್ಮಿಗೆ ಸಲ್ಲಿಸುವ ವಿಶೇಷ ಸಂಪ್ರದಾಯಗಳಲ್ಲಿ ಬಹಳ ವಿಶೇಷವಾಗಿ ಕಂಡುಬರುತ್ತದೆ. ಈ ಒಂದು ಹಣ್ಣಿನ ಬುಟ್ಟಿಯಲ್ಲಿ ದೇವಿಗೆ ಪ್ರಿಯಕರವಾದಂತಹ ಮಲ್ಲಿಗೆ ಹೂ, ಬಾಳೆಹಣ್ಣು, ಕರ್ಪೂರ ಈ ರೀತಿ ವಿಶೇಷ ಮಂಗಳ ದ್ರವ್ಯಗಳನ್ನು ತರಲಾಗುತ್ತದೆ. ಹುಲ್ಕೆರೆ ಈ ಒಂದು ಗ್ರಾಮದಲ್ಲೂ ಕೂಡ ವಿಶೇಷವಾಗಿ ಗಂಗೆ ಪೂಜೆ ಮಾಡಿದ ಬಳಿಕ ಲಕ್ಷ್ಮಿಗೆ ಪ್ರಿಯಕರವಾದಂತಹ ಸಿಹಿ ತಿನಿಸಿನ ಪದಾರ್ಥವನ್ನು ಮಾಡಿ ಬಂಡಿಗೆ ನೈವೇದ್ಯ ಮಾಡಿದ ಬಳಿಕ ಈ ಒಂದು ಗ್ರಾಮದಿಂದಲೂ ಬಂಡಿಯನ್ನು ಹೊರಡಿಸಲಾಗುತ್ತದೆ. ಈ ಒಂದು ಗ್ರಾಮದಲ್ಲಿ ಡಾಮಡಹಳ್ಳಿಯ ರೀತಿಯಲ್ಲಿಯೇ ಎತ್ತುಗಳು ಮತ್ತು ಗಾಡಿಯನ್ನ ಒಂದೇ ಗ್ರಾಮದಲ್ಲಿ ಕಟ್ಟಲಾಗುತ್ತದೆ. ಈ ಬಂಡಿಯನ್ನು ವಿಶೇಷವಾಗಿ ಈ ಹುಲ್ಕೆರೆ ಗ್ರಾಮದ ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯದ ಹಿಂಭಾಗದಲ್ಲಿ ಕಟ್ಟಲಾಗುತ್ತದೆ. ಕಬ್ಬಿನ ಜಲ್ಲೆಗಳಿಂದ ವಿಶೇಷವಾಗಿ ಅಲಂಕರಿಸಿ ಪಂಚೆಯಿಂದ ಗಾಡಿಯನ್ನ ಸಂಪೂರ್ಣವಾಗಿ ಮುಚ್ಚಲಾಗುತ್ತದೆ. ಬಂಡಿಯ ಚಕ್ರಗಳಿಗೆ ಕೆಮ್ಮಣ್ಣು, ಸುಣ್ಣ ಹಾಗೂ ಇನ್ನಿತರ ವಿಶೇಷ ಕುಂಕುಮದ ರೀತಿಯ ಪದಾರ್ಥಗಳಿಂದ ಬಂಡಿಯನ್ನ ಅಲಂಕರಿಸಿ ಲಕ್ಷ್ಮೀನಾರಾಯಣ ದೇವಾಲಯದ ಮುಂಭಾಗದಲ್ಲಿ ಪೂಜೆ ಮಾಡುವ ಮುಖಾಂತರ ಈ ಒಂದು ಗ್ರಾಮದಲ್ಲಿ ಬಂಡಿಯನ್ನ ಹೊರಡಿಸಲಾಗುತ್ತದೆ.
ಈ ವರ್ಷ ಈ ಹುಲ್ಕೆರೆ ಗ್ರಾಮಸ್ಥರು ವಿಶೇಷವಾಗಿ ಎತ್ತುಗಳ ಕೊಂಬಿಗೆ ನವಿಲಿನ ಗರಿಯ ಅಲಂಕಾರವನ್ನ ಮಾಡಿದ್ದು, ಈ ವರ್ಷದ ಬಂಡಿಯ ಎತ್ತುಗಳಲ್ಲಿ ವಿಶೇಷವಾಗಿ ಈ ಗ್ರಾಮದ ಎತ್ತುಗಳು ಕಂಡುಬಂದಿವೆ. ಬೆಟ್ಟಳ್ಳಿ ಈ ಗ್ರಾಮದಲ್ಲೂ ಸಹ ವಿಶೇಷವಾಗಿ ಕಾವೇರಿ ನದಿಯ ಕಾಲುವೆಯ ಸಮೀಪದಲ್ಲಿರುವಂತಹ ಶಿವ ದೇವಾಲಯದಿಂದ ವಿಶೇಷವಾಗಿ ಗಂಗೆಯನ್ನ ತಲೆಯ ಮೇಲೆ ಹೊತ್ತು ಮಂಗಳವಾದ್ಯಗಳ ಸಮೇತವಾಗಿ ಉತ್ಸವದ ರೀತಿ ಪವಿತ್ರ ಜಲವನ್ನು ತಂದು ಈ ಉತ್ಸವವು ಲಕ್ಷ್ಮೀ ದೇವಾಲಯ ಪ್ರವೇಶ ಮಾಡಿ ಭಕ್ತರು ದೇವಿಯ ದರ್ಶನ ಮಾಡುವ ಮುಖಾಂತರ ದೇವಾಲಯದ ಮತ್ತೊಂದು ಬಾಗಿಲಿನಿಂದ ಹೊರಬಂದು ತಮ್ಮ ತಮ್ಮ ಮನೆಗೆ ಈ ಒಂದು ಪವಿತ್ರ ಜಲವನ್ನ ಕೊಂಡೊಯ್ಯುತ್ತಾರೆ. ಈ ಸಮಯದಲ್ಲಿ ಸುಮಂಗಲಿಯರು ಹಾಗೂ ಗ್ರಾಮದ ಹೆಣ್ಣು ಮಕ್ಕಳು ವಿಶೇಷವಾಗಿ ಲಕ್ಷ್ಮಿಯ ಅಲಂಕಾರವನ್ನ ಮಾಡಿಕೊಂಡು ಉತ್ಸವಕ್ಕೆ ಇನ್ನಷ್ಟು ಮೆರುಗನ್ನ ತಂದಿರುವುದು ಈ ಒಂದು ಜಾತ್ರೆಯ ಮುಖ್ಯ ವಿಶೇಷತೆಯಾಗಿದೆ. ವೀಕ್ಷಕರೇ, ಈ ಗ್ರಾಮದಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯ ಮತ್ತೊಂದು ವಿಶೇಷತೆಯ ಬಗ್ಗೆ ನೋಡುವುದಾದರೆ, ಹಾರೋವಳ್ಳಿ ಗ್ರಾಮದಿಂದ ಕೋಪಗೊಂಡು ಬಂದು ನೆಲೆಸಿದ ಮಹಾಲಕ್ಷ್ಮಿಯು ವಿಷ್ಣುವಿನತ್ತ ಮುಖ ಮಾಡಿ ಕೂತಿರುವ ಕಾರಣ ಎಲ್ಲ ಭಕ್ತರು ಲಕ್ಷ್ಮೀ ದೇವಿಯ ಬೆನ್ನಿಗೆ ಪೂಜೆ ಮಾಡುತ್ತಾರೆಂದು ಹೇಳುತ್ತಾರೆ. ದೇವಿಯ ಬೆನ್ನಿಗೆ ಪೂಜೆ ಮಾಡುವುದು ಈ ಒಂದು ದೇವಾಲಯದ ಸಂಪ್ರದಾಯವೂ ಕೂಡ ಹೌದಾಗಿದೆ. ಆರೋವಳ್ಳಿಯಲ್ಲಿ ನೆಲೆಸಿರುವ ಮಹಾಲಕ್ಷ್ಮೀ ದೇವಿಯು ಈ ಗ್ರಾಮಕ್ಕೆ ಬಂದು ನೆಲೆಸಿದ ಬಳಿಕ ಆ ಗ್ರಾಮವನ್ನೇ ನೋಡುತ್ತಾ ಕುಳಿತಿದ್ದಾಳೆಂದು ಇಲ್ಲಿನ ಗ್ರಾಮಸ್ಥರ ನಂಬಿಕೆಯಾಗಿದೆ. ಈ ಕಾರಣಕ್ಕೆ ದೇವಾಲಯದ ಹಿಂಭಾಗದಲ್ಲಿ ಭಕ್ತಾದಿಗಳು ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ಪ್ರಾರ್ಥನೆಯನ್ನ ಮಾಡಿಕೊಳ್ಳುತ್ತಾರೆ. ಜೊತೆಗೆ ಈ ಬೆಟ್ಟಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿಯು ತನ್ನೆರಡೂ ಕೈಗಳಲ್ಲೂ ಕಮಲವಲ್ಲದೆ ಶಂಖಚಕ್ರವನ್ನಿಡಿದಿದ್ದು, ಇನ್ನೆರಡು ಅಭಯ ಹಸ್ತಗಳ ಮುಖಾಂತರ ಭಕ್ತರನ್ನು ಸಂತೈಸುತ್ತಾ ಈ ಒಂದು ಪ್ರದೇಶದ ಸಿರಿದೇವಿಯಾಗಿ ನೆಲೆಸಿದ್ದಾರೆ. ಈ 7 ಗ್ರಾಮಗಳಲ್ಲಿ ಎಲ್ಲ ರೀತಿಯ ಬಂಡಿಯ ಪೂಜೆ ಮುಗಿದ ಬಳಿಕ ಬಂಡಿಗೆ ಎತ್ತುಗಳನ್ನು ಕಟ್ಟಿ ದೇವಾಲಯದತ್ತ ಹೊರಡಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಜನರು ಬಂಡಿಯ ಸುತ್ತಲೂ ಲಕ್ಷ್ಮೀದೇವಿಗೆ ಜೈಕಾರವಾಗುತ್ತಾ ಬಂಡಿ ನಡೆಸುವ ಸಾರಥಿಗೆ ಹುರಿದುಂಬಿಸುತ್ತಾ ಈ ಒಂದು ಬಂಡಿಯನ್ನ ದೇವಾಲಯದತ್ತ ಹೊರಡಿಸುತ್ತಾರೆ. ಈ ಒಂದು ಬಂಡಿ ಹೊರಡುವ ಹೊತ್ತಿಗೆ ಸರಿಸುಮಾರು ಬೆಳಗ್ಗಿನ ಜಾವದ ಬ್ರಾಹ್ಮಿ ಮುಹೂರ್ತಕ್ಕೆ ತಲುಪಿರುತ್ತದೆ. ಈ ಸಮಯದಲ್ಲಿ ಮಹಾಲಕ್ಷ್ಮಿಗೆ ಬಾಗಿನವನ್ನ ಅರ್ಪಿಸುವುದು ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವದ ಮುಖ್ಯ ಉದ್ದೇಶವಾಗಿದೆ. ಈ ರೀತಿ ಬ್ರಾಹ್ಮಿ ಸಮಯದಲ್ಲಿ ದೇವಾಲಯವನ್ನ ತಲುಪಿದಂತಹ ಬಂಡಿಗಳು ವಿಶೇಷವಾಗಿ ದೇವಿಗೆ ನಮಸ್ಕರಿಸುತ್ತಾ ದೇವಾಲಯದ ಮುಂಭಾಗದಲ್ಲಿ ಬಂಡಿಗಳನ್ನ ನಿಲ್ಲಿಸಲಾಗುತ್ತದೆ. ಮಾರನೆಯ ದಿನ ಮಹಾಲಕ್ಷ್ಮಿಯ ಉತ್ಸವವು ಗ್ರಾಮವನ್ನ ಮೆರೆದು ಬಂದ ಬಳಿಕ ಈ ಎಲ್ಲ ಬಂಡಿಗಳಿಂದ ದೇವಾಲಯವನ್ನ ಪ್ರದಕ್ಷಿಣೆ ಮಾಡಲಾಗುತ್ತದೆ. ಬಂಡಿಗಳ ಜೊತೆ ಕನ್ನಡಿಯನ್ನ ಹೊತ್ತಂತಹ ಹೆಣ್ಣು ಮಗಳನ್ನು ಕೂಡ ವಿಶೇಷ ನೃತ್ಯಗಳಿಂದ ದೇವಾಲಯಕ್ಕೆ ಬರಮಾಡಿಕೊಳ್ಳಲಾಗುತ್ತದೆ. ಲಕ್ಷ್ಮೀದೇವಿಯ ಸ್ವರೂಪವಾದಂತಹ ಕನ್ನಡಿಯನ್ನ ವಿಶೇಷವಾಗಿ ಹೂವಿನ ಪಲ್ಲಕ್ಕಿಯ ಮೇಲಿರಿಸಿ ಒಂಬಾಳೆಗಳಿಂದ ಅಲಂಕರಿಸಿ ಪಂಜನ್ನಿಡಿದು ದೇವಾಲಯಕ್ಕೆ ಬರಮಾಡಿಕೊಳ್ಳಲಾಗುತ್ತದೆ. ಇದಾದ ಬಳಿಕ ಇದೇ ರೀತಿ ಹಾರೋಹಳ್ಳಿ ಗ್ರಾಮದಲ್ಲಿಯೂ ಕನ್ನಡಿಯ ಪಲ್ಲಕ್ಕಿಯ ಜೊತೆ ಗ್ರಾಮಸ್ಥರು ಹಣ್ಣಿನ ಬುಟ್ಟಿಯನ್ನು ಹೊತ್ತು ಮಂಗಳವಾದ್ಯಗಳಿಂದ ಲಕ್ಷ್ಮೀದೇವಿಗೆ ಜೈಕಾರವಾಗುವುದರ ಜೊತೆಗೆ ಗ್ರಾಮದಿಂದ ಹೊರಡುತ್ತಾರೆ. ಇವರು ಕೂಡ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ವಿಶೇಷವಾಗಿ ಲಕ್ಷ್ಮಿಗೆ ಪ್ರಿಯಕರವಾದಂತಹ ಹಣ್ಣಿನ ಬುಟ್ಟಿಯನ್ನು ಹೊತ್ತು ತರುತ್ತಾರೆ. ಲಕ್ಷ್ಮೀದೇವಿಯ ದೇವಾಲಯವನ್ನು ಪ್ರವೇಶ ಮಾಡಿದ ಬಳಿಕ ದೇಗುಲವನ್ನು 3 ಪ್ರದಕ್ಷಿಣೆಯಾಕಿ ದೇವಾಲಯದ ಆವರಣದಲ್ಲೆಲ್ಲ ಈ ಹಣ್ಣಿನ ಕುಕ್ಕೆಯನ್ನು ಇರಿಸಲಾಗುತ್ತದೆ. ಲಕ್ಷ್ಮೀದೇವಿಯ ಉತ್ಸವಕ್ಕೆ ಎಲ್ಲ ರೀತಿಯ ಮಲ್ಲಿಗೆ ಪುಷ್ಪಗಳಿಂದ ಅಲಂಕರಿಸಿದ ಬಳಿಕ ಅರ್ಚಕರು ಮಹಾಮಂಗಳಾರತಿಯನ್ನು ಮಾಡಲಾಗುತ್ತದೆ. ಅದಾದ ಬಳಿಕ ಹಣ್ಣಿನ ತಟ್ಟೆಯ ಮೇಲೆ ಕರ್ಪೂರ ಮತ್ತು ತುಪ್ಪದ ದೀಪಗಳನ್ನು ಹಚ್ಚಿ ಮಹಾಲಕ್ಷ್ಮಿಗೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಹಣ್ಣಿನ ಆರತಿಯನ್ನು ಮಾಡಲಾಗುತ್ತದೆ. ಈ ರೀತಿ ಹಣ್ಣಿನ ಆರತಿಯಾದ ಬಳಿಕ ಲಕ್ಷ್ಮೀದೇವಿಯ ಉತ್ಸವವನ್ನು ಬೆಟ್ಟಳ್ಳಿ ಗ್ರಾಮದ ಬೀದಿಗಳಲ್ಲಿ ಉತ್ಸವವನ್ನು ಮೆರೆಸಲಾಗುತ್ತದೆ. ಈ ರೀತಿ ಲಕ್ಷ್ಮೀದೇವಿಯ ಉತ್ಸವವು ಗ್ರಾಮದ ಎಲ್ಲ ಬೀದಿಗಳನ್ನು ಮೆರೆದು ಸರಿಸುಮಾರು ಮಧ್ಯಾಹ್ನ 3 ಗಂಟೆಯೊತ್ತಿಗೆ ದೇವಾಲಯವನ್ನು ಸೇರುತ್ತದೆ. ಉತ್ಸವದ ಮೂರ್ತಿಯು ದೇವಾಲಯ ಪ್ರವೇಶ ಮಾಡಿದ ಬಳಿಕ ದೇಗುಲಕ್ಕೆ ಎಲ್ಲ 7 ಗ್ರಾಮಗಳಿಂದ ಬಾಯಿ ಬೀಗ ಮತ್ತು ವಿಶೇಷ ಪೂಜೆಗಳನ್ನು ತರಲಾಗುತ್ತದೆ. ಈ ರೀತಿ ದೇವಾಲಯಕ್ಕೆ ತಂಪು ಬಂದು ತಲುಪಿದ ಬಳಿಕ ಈಗಾಗಲೇ ಇರಿಸಿರುವ ಬಂಡಿಗಳನ್ನು ಮತ್ತೆ ಕಟ್ಟಲಾಗುತ್ತದೆ. ಬಂಡಿ ಕಟ್ಟಿದ ಬಳಿಕ ದೇವಾಲಯವನ್ನು 3 ಪ್ರದಕ್ಷಿಣೆಗಳನ್ನು ಹಾಕಿಸಿ ಈ ಒಂದು ಮಹಾಲಕ್ಷ್ಮಿಯ ಜಾತ್ರಾ ಮಹೋತ್ಸವವನ್ನು ಸಮಾಪ್ತಿ ಮಾಡುತ್ತಾರೆ.
ಕೋನೇಟಿ ರಾಯಡುವಾಡು, ಕೋನೇಟಿ ರಾಯಡುವಾಡು, ಕೋನೇಟಿ ರಾಯಡುವಾಡು, ಕೋನೇಟಿ ರಾಯಡುವಾಡು.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు. కోనేటి రాయడువాడు, కోనేటి రాయడువాడు.